ತಾಯಿ ಅಮೃತೇಶ್ವರಿ ಕ್ಷೇತ್ರ ಅಂದ್ರೆ ತುಂಬಾ ಪುರಾತನದ. ಇದರ ಭವಿಷ್ಯ ಅಂದ್ರೆ ಆರ್ನೂರ ಎಂಬತ್ತನೇ ಇಸ್ವಿಯಲ್ಲಿ ಇದು ಸ್ಥಾಪನೆ ಆಗಿದೆ ಅಂತ ಒಂದು ಇತಿಹಾಸ ಇದೆ. ರಾಮಾಯಣದಲ್ಲಿ ರಾವಣನ ತಮ್ಮ ಕರಾಸುರನಿಗೆ, ಕರಾಸುರ ಮತ್ತೆ ಕುಂಭಮುಖಿ ಅಂತ ಅವರ ಅಣ್ಣ ಅತ್ತಿಗೆಗೆ ಮಕ್ಕಳಾಗುವುದಿಲ್ಲ. ಮಕ್ಕಳಾಗದೇ ಇದ್ದಕ್ಕೆ ಅವರು ಅವರ ಗುರುಗಳಾದ ಶುಕ್ರಾಚಾರ್ಯರನ್ನು ಕೇಳ್ತಾರೆ, ಏನ್ ಮಾಡಬೇಕು, ನಮ್ಮ ಸಂತಾನ ಇಲ್ಲ ಅಂತ. ಆವಾಗ ಶುಕ್ರಾಚಾರ್ಯರು ಹೇಳ್ತಾರೆ, ಮಾಯಾಪುರಿಯಲ್ಲಿ ತಾಯಿ ಅಮೃತೇಶ್ವರಿ ಇದ್ದಾಳೆ, ಅಲ್ಲಿ ಹೋಗಿ ಅದನ್ನು ತಗೊಂಡು ಬಂದು ಭೂಲೋಕದಲ್ಲಿ ಸ್ಥಾಪನೆ ಮಾಡಿದವಾಗ ನಿಮಗೆ ಸಂತಾನ ಆಗ್ತದೆ ಅಂತ ಶುಕ್ರಾಚಾರ್ಯ ಮುಖೇನ ಕರಾಸುರನು ಆ ಒಂದು ತಾಯಿಯ ಬೃಹತ್ ಲಿಂಗವನ್ನು ಹೊತ್ತುಕೊಂಡು ಬಂದು ಈ ಈ ಸ್ಥಳದಲ್ಲಿ ಸ್ಥಾಪನೆ ಮಾಡ್ತಾರೆ. ಇದರ ಹಿಂದೆ ಮೂರು ಲಿಂಗಗಳು ಇರ್ತದೆ. ಒಂದು ವಡಮಂಡೇಶ್ವರ, ಒಂದು ಬ್ರಹ್ಮಾವರ, ಒಂದು ಕೋಟ ಹಿರೇಮಲಿಂಗೇಶ್ವರ. ಈ ಮೂರು ಲಿಂಗಗಳನ್ನು ಸ್ಥಾಪನೆ ಮಾಡಿದ ಮೇಲೆ ತಾಯಿಯಲ್ಲಿ ಈ ಒಂದು ಸ್ವರೂಪ, ಲಿಂಗ ಸ್ವರೂಪವನ್ನು ಅವನು ಸ್ಥಾಪನೆ ಮಾಡಿ ಕುಂಭಮುಖಿಗೆ ಹೇಳ್ತಾನೆ, ದೇವ್ರ ಹತ್ರ ಕೇಳ್ಕೊಳ್ಳಿ ಅಂತ. ಆವಾಗ ಕುಂಭಮುಖಿ ಹೇಳ್ತಾಳೆ, ದೇವ್ರ ಹತ್ರ ಕೇಳ್ಕೊಳ್ಳುವಾಗ ತಾಯಿ ಪ್ರಸನ್ನಳಾಗಿ, ತಾಯಿ ಅಮೃತೇಶ್ವರಿ ಪ್ರಸನ್ನಳಾಗಿ ನಿನಗೇನ್ ಬೇಕು ಅಂತ ಕೇಳ್ಕೊಂಡವಾಗ ಕುಂಭಮುಖಿ ಮತಿಭ್ರಮಣೆಯಿಂದ ತಾಯಿಗೆ ವರವನ್ನು ಕೊಡುವ ತರ ಹೇಳ್ತಾಳೆ, ನೀನು ನಿತ್ಯ ಯೌವನೆಯಾಗಿ ಇಲ್ಲಿ ಮಹಾಲಿಂಗೇಶ್ವರನಂತ ಮಕ್ಕಳನ್ನು ಹಳೆಯ ಹಳೆಯಬೇಕು ಹೆರಬೇಕು ಅನ್ನೋ ತರ ಅವಳು ದೇವರಿಗೆ ವರ ಕೊಡ್ತಾಳೆ. ತಥಾಸ್ತು ಅಂತ ಹೇಳ್ತಾರೆ. ಅಲ್ಲಿಂದ ಈ ಕತೆ ಪ್ರಾರಂಭ ಆಗತ್ತೆ. ಅಲ್ಲಿಂದ ಇಲ್ಲಿ ಪ್ರತಿ ಮೂರು ವರ್ಷ, ಮೊದಲು ಒಂದು ವರ್ಷಕ್ಕೊಂದು ಉದ್ಭವ ಆಗ್ತಿತ್ತು ಮಹಾಲಿಂಗೇಶ್ವರ, ಈಗ ಮೂರು ವರ್ಷಕ್ಕೊಂದು ಆಗ್ತಾ ಇದೆ. ಲಿಂಗ ಉದ್ಭವ ಇಡೀ ಸೌತ್ ಇಂಡಿಯನ್ ಇರಲಿ ನಾರ್ತ್ ಇಂಡಿಯನ್ ಇರಲಿ ಉದ್ಭವ ಆಗುವ ಕ್ಷೇತ್ರ ಇದ್ರೆ ಇವತ್ತು ಈ ದೇಶದಲ್ಲಿ ನಮ್ಮ ಕ್ಷೇತ್ರ ಒಂದೇ. ಅಮೃತೇಶ್ವರಿ ಕ್ಷೇತ್ರದಲ್ಲಿ ಮೂರು ವರ್ಷಕ್ಕೊಂದು ಭೂಮಿಯಿಂದ ಒಂದು ಲಿಂಗ ಉದ್ಭವ ಆಗ್ತದೆ. ಇದು ಎಲ್ಲಿಯೂ ಇಲ್ಲ. ಮತ್ತೆ ಮತ್ತೆ ಇಲ್ಲಿ ಸಂತಾನ, ಯಾರು ಮಕ್ಕಳಿಲ್ಲದೆ ಹತ್ತು ವರ್ಷ ಹದಿನೈದು ವರ್ಷ ಆದವರಿಗೆ ಸಹ ಇಲ್ಲಿ ಕೇಳ್ಕೊಂಡಾಗ ತಾಯಿ ಅನುಗ್ರಹ ಮಾಡಿ ಸಂತಾನವನ್ನು ಪ್ರಾಪ್ತಿ ಮಾಡಿದಾಳೆ. ಒಂದೆರಡು ವರ್ಷ ಅಲ್ಲ, ಐದು ವರ್ಷ, ಹತ್ತು ವರ್ಷ, ಹದಿನೈದು ವರ್ಷ ಆದ, ಇಪ್ಪತ್ತೆರಡು ವರ್ಷ ಆದವರಿಗೆ ಇಲ್ಲಿ ಸಂತಾನ ಆಗಿದೆ. ಅದೊಂದು ವಿಶೇಷ ಇಲ್ಲಿ. ಮತ್ತೆ ಈ ಕ್ಷೇತ್ರ ಬಹಳ ಪ್ರಮುಖವಾದದ್ದು. ಕರಾವಳಿ ಕ್ಷೇತ್ರದಲ್ಲಿ ಇದು ಬಹಳ ಪ್ರತೀತವಾದ ಕ್ಷೇತ್ರ. ಇಲ್ಲಿ ಮತ್ತೆ ನಾಥಪಂಥದವರ ಪೂಜೆ, ಜೋಗಿ, ನಾಥಪಂಥ ಜೋಗಿಯವರ ಪೂಜೆಯಲ್ಲಿ ಪೂಜೆ ತ್ರಿಕಾಲ ಪೂಜೆ ಆಗ್ತದೆ ಇಲ್ಲಿ. ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ.
ಬೆಳಗ್ಗೆ ಆರು ಗಂಟೆಗೆ, ಮಧ್ಯಾಹ್ನ ನೈವೇದ್ಯ ಇದೆ, ಸಾಯಂಕಾಲ ನೈವೇದ್ಯ ಇದೆ. ಈ ತ್ರಿಕಾಲ ಪೂಜೆಯನ್ನು ಮಾಡ ಮಾಡ್ತಾ ಇರೋರು ನಾಥ ಪಂಥದ ಜೋಗಿಗಳು. ಮತ್ತೆ ಇಲ್ಲಿ ಜಾತ್ರೆ ನಡೀತದೆ ಜನವರಿ ಒಂಬತ್ತು ಮತ್ತೆ ಹತ್ತು ಅಥವಾ ಹತ್ತು ಅಥವಾ ಹನ್ನೊಂದು, ಇದರಲ್ಲಿ ಮಹಾಜಾತ್ರೆ ಅಂತ ನಡೀತದೆ. ಮತ್ತೆ ನವರಾತ್ರಿ ಸೋಣೆ ತಿಂಗಳು ಕಳೆದ ತಿಂಗಳಲ್ಲಿ ನಡೆದಿತ್ತು. ಪ್ರತಿಯೊಂದು ತಿಂಗಳು ಇಲ್ಲಿ ವಿಜೃಂಭಣೆ ನಡೆಯುತ್ತದೆ. ಮತ್ತೆ ಇಲ್ಲಿ ಗಣಪತಿ ಉತ್ಸವ ಸಹ ಇದೆ. ಐವತ್ತನೇ ವರ್ಷ ಮೊನ್ನೆ ಇದು ತೆರೆ ಕಂಡಿದೆ. ಐವತ್ತು ಗಣಪತಿಯನ್ನಿಟ್ಟು ವಿಜೃಂಭಣೆಯಿಂದ ಈ ಕ್ಷೇತ್ರದಲ್ಲಿ ಆಚರಣೆ ಮಾಡಿದ್ದಾರೆ. ಇವಾಗ ಇಡೀ ಇಂಡಿಯಾದಿಂದ ಬರ್ತಾ ಇದ್ದಾರೆ, ಪಂಜಾಬಿಂದ ಬಂದಿದ್ದಾರೆ, ಅಸ್ಸಾಮಿಂದ ಬಂದಿದ್ದಾರೆ, ಎಷ್ಟೋ ಜನ ನಾರ್ತ್ ಇಂಡಿಯನ್ ಇಲ್ಲಿ ಬಂದು ದೇವಿ ಹತ್ರ ತನಗೆ ಸಂತಾನ ಬೇಕು, ನಮಗೆ ಪ್ರಸಾದ ಮಾಡಬೇಕು ಅಂತ ನಿತ್ಯ ನೀವು ನೋಡ್ಬೋದು. ಇಲ್ಲಿ ತಾಯಿ ಅನುಗ್ರಹ ಮಾಡಿ ಕೊಟ್ಟಿದ್ದ ಎಷ್ಟೋ ನಿದರ್ಶನಗಳಿವೆ. ಪ್ರತಿದಿನ ಇಲ್ಲಿ ಆ ನಿದರ್ಶನಗಳೊಂದಿಗೆ ತುಲಾಭಾರ ಸೇವೆ ಆಗ್ತದೆ. ಮಕ್ಕಳನ್ನ ಕರ್ಕೊಂಡು ಬಂದು ಬೆಳಕಿನ ಸೇವೆ, ಅದೇ ಯಕ್ಷಗಾನ ಸೇವೆ ಪ್ರಥಮವಾಗಿರ್ತದೆ. ಅದು ಬಿಟ್ರೆ ತುಲಾಭಾರ ಸೇವೆ, ಹೂವಿನ ಪೂಜೆ. ತುಲಾಭಾರ ಸೇವೆ ಜಾಸ್ತಿ ಮಾಡ್ಕೊಳ್ತಾರೆ ಎಲ್ಲರೂ. ಯಕ್ಷಗಾನ ಸೇವೆ ಅಂದ ತಕ್ಷಣ ಸ್ವಲ್ಪ ಗಾಬರಿ ಆಗ್ತಾರೆ. ಆದ್ರೂ ಯಕ್ಷಗಾನ ಸೇವೆಯನ್ನು ಮಾಡ್ತಾರೆ. ಸಂತಾನಕ್ಕೋಸ್ಕರ ನಾವು ಕೊಡ್ತೇವೆ ಅಂತ ಎಷ್ಟೋ ಭಕ್ತಾದಿಗಳು ಬರ್ಸಿ ಹೋಗಿದ್ದುಂಟು. ಇಪ್ಪತ್ತೆರಡು ಸೋಮವಾರದಿಂದ ಪ್ರಥಮ ನವರಾತ್ರಿ. ಈ ಸಲ ಹನ್ನೊಂದು ನವರಾತ್ರಿ ಇದೆ, ಒಂದ್ ದಿವಸ ಜಾಸ್ತಿ ಬಂದಿದೆ. ಇದು ಹೆಚ್ಚು ಕಡಿಮೆ ಆಗ್ತದೆ. ಒಂದೊಂದು ದಿವಸ ಒಂಬತ್ತಕ್ಕೆ ಕ್ಲೋಸ್ ಆಗೋದಿರ್ತದೆ ಒಂದೊಂದು ವರ್ಷ. ಅದು ದಶಮಿ ವಿಜಯದಶಮಿ ಒಟ್ಟಿಗೆ ಬಂದು ಅದು ಒಂಬತ್ತಕ್ಕೆ ಮುಕ್ತಾಯ ಆಗುತ್ತೆ. ಇದೆಲ್ಲ ಒಂದು ಅಧಿಕ ಇದು ಮಾಸ ಬಂದಾವಾಗ ಇದು ಒಂದು ಜಾಸ್ತಿ ಬರ್ತದೆ. ಅದು ಹನ್ನೊಂದು ನವರಾತ್ರಿ. ಲಾಸ್ಟ್ ದಿವಸ ವಿಜಯದಶಮಿ ಅಂತ ವಿಜೃಂಭಣೆಯಿಂದ ಮಾಡ್ ಮಾಡ್ತೀವಿ. ನವರಾತ್ರಿಯ ಪ್ರಥಮ ದಿನದ ಅಲಂಕಾರ ಶೈಲ ಪುತ್ರಿ ಅಲಂಕಾರ, ಎರಡನೇ ದಿನ ಬ್ರಹ್ಮಚಾರಿಣಿ ಅಲಂಕಾರ, ಮೂರನೇ ದಿನ ಚಂದ್ರಘಂಟ ಅಲಂಕಾರ, ನಾಲ್ಕನೇ ದಿನ ಕೂಷ್ಮಾಂಡ ಅಲಂಕಾರ, ಐದನೇ ದಿನ ಗಂಗಾಮಾತಾ ಅಲಂಕಾರ, ಆರನೇ ದಿನ ಕಾತ್ಯಾಯಿನಿ ಅಲಂಕಾರ, ಏಳನೇ ದಿನ ಕಾಲರಾತ್ರಿ ಅಲಂಕಾರ, ಎಂಟನೇ ದಿನ ಮಹಾಗೌರಿ ಅಲಂಕಾರ, ಒಂಬತ್ತನೇ ದಿನ ಸಿದ್ಧಿದಾತ್ರಿ ಅಲಂಕಾರ, ಹತ್ತನೇ ದಿನ ಮಹಿಷಮರ್ದಿನಿ ಅಲಂಕಾರ. ಇದು ಇಲ್ಲಿ ನಡೆಯುವ ಪ್ರತಿಯೊಂದು ದಿನದ ಪ್ರತ್ಯೇಕವಾಗಿ ನಡೆಯುವ ಅಲಂಕಾರಗಳು. ಇವರು ಅರ್ಚಕರು ಇವಾಗ ದಾಮೋದರ ಜೋಗಿ ಅಂತ, ಇವರು ಸಹ ಒಳ್ಳೆ ಇಲ್ಲಿಯ ದೇವಸ್ಥಾನದ ಅರ್ಚಕರು, ಎಲ್ಲವನ್ನು ತಿಳಿದವರು. ಇವರೇ ಈ ಒಂಬತ್ತು ಹತ್ತು ಅಲಂಕಾರ ಮಾಡುವುದಲ್ಲ ಇವರೇ. ಇವರ ಒಂದು ಕೈ ಚಳಕದಲ್ಲಿ ಈ ಹಿಂದೆ ವರಮಹಾಲಕ್ಷ್ಮಿಯಲ್ಲೂ ಇವರು ಉತ್ತಮವಾದ ಅಲಂಕಾರವನ್ನು ಮಾಡಿ ಎಷ್ಟೋ ಜನ ಬಾಯಿ ತುಂಬ ಹೊಗಳಿದ್ದಿದೆ. ಅದೇ ತರ ಆ ಒಂಬತ್ತು ಹತ್ತು ದಿನನೂ ಇವರು ಬಹಳ ಗಮನವಿಟ್ಟು ಇಲ್ಲಿಯ ಜನರಿಗೆ ಅದರ ಬಗ್ಗೆ, ಆ ಅಲಂಕಾರದ ಬಗ್ಗೆ ತುಂಬಾ ಪ್ರೋತ್ಸಾಹದಿಂದ ಮಾಡಿ ತೋರಿಸ್ತಾರೆ. ತಾಯಿಯ ಸನ್ನಿಧಿಯಲ್ಲಿ ಹಲವಾರು ಗಣಪರಿವಾರಗಳು ಇವೆ. ಅದರಲ್ಲಿ ತಾಯಿಯ ಮಾರಿಕಾಂಬೆ ಸ್ವರೂಪವನ್ನು ಒಳಗಡೆನೆ ಸ್ಥಾಪನೆ ಮಾಡಿದ್ದೇವೆ ನಾವು. ತಾಯಿಯ ಮಾರಿಕಾಂಬೆ ಆ ಸ್ವರೂಪದಲ್ಲಿ ತಾಯಿ ಒಳಗಡೆ ಇದ್ದಾಳೆ, ಹೊರಗಡೆ ರಕ್ತೇಶ್ವರಿಯಾಗಿ ನಿಂತಿದ್ದಾಳೆ. ಮತ್ತು ಗಣಪರಿವಾರವಾಗಿ ಬೊಬ್ಬರಿಯ, ಉಮಲ್ತಿ, ಚಿಕ್ಕು, ಪಂಜುರ್ಲಿ, ನಂದಿಕೇಶ್ವರ ಇದಿಷ್ಟು ದೇವತೆಗಳು ಹೊರಗಡೆಯಿಂದ ಇದ್ದಾರೆ. ಮತ್ತೆ ಹಿಂಬದಿಯ ಮುಖವಾಗಿ ವೀರಭದ್ರ ಸ್ವಾಮಿ ಕಂಗೊಳಿಸ್ತಾ ಇದ್ದಾರೆ. ಈ ಕ್ಷೇತ್ರದ ಪರಿವಾರ ದೈವಗಳು. ನಾಗಬನ ಇದೆ, ಇದೆಲ್ಲ ಕ್ಷೇತ್ರ ಈ ಕ್ಷೇತ್ರದಲ್ಲಿ ಒಳಗೊಂಡಿದೆ. ಅಲ್ಲಿಯೂ ಸಹ ಪೂಜೆ ಪುನಸ್ಕಾರಗಳು ನಡೀತದೆ. ತಾಯಿಗೆ ಎಷ್ಟು ಸೇವೆ ನಡೀತದೋ ಹಾಗೆ ಗಣ ಪರಿವಾರಕ್ಕೂ ಅದೇ ಥರ ಸೇವೆಗಳು, ಕುಂಕುಮಾರ್ಚನೆ ಎಲ್ಲ ನಡೀತದೆ. ವೀರಭದ್ರ ಸ್ವಾಮಿಗೂ ಅದೇ ಥರ ನಡೀತದೆ. ಈ ಎಲ್ಲ ಇದು ನಡೀತಾ ಇದೆ. ಮತ್ತು ಈ ಕ್ಷೇತ್ರದ ಆಡಳಿತಾಧಿಕಾರಿಯಾಗಿ ಅನಂತ್ ಕುಂದಾರ್ ಅವರು ತುಂಬ ಸೇವೆಯನ್ನು ಈ ಕ್ಷೇತ್ರದಲ್ಲಿ ಮಾಡಿದ್ದಾರೆ. ಕಾರ್ಯನಿರ್ವಹಣಾ ಅಧಿಕಾರಿಗಳು ಎಲ್ಲ ಒಗ್ಗಟ್ಟಾಗಿ ಈ ಕ್ಷೇತ್ರವನ್ನು ಇಷ್ಟು ಮುಂದೆ ತಂದಿದ್ದಾರೆ. ಆ ಅನಂತ ಕುಂದಾರ ಅಧ್ಯಕ್ಷತೆಯಲ್ಲಿ ಇದು ತುಂಬ ಬೆಳಗಿ ಇಷ್ಟೊಂದು ಅಭಿವೃದ್ಧಿಯಾಗಿದೆ. ಈ ನವರಾತ್ರಿ ಏನು ಅಂದ್ರೆ, ತಾಯಿ ಮಹಿಷಾಸುರನ ಕೊಂದ ಮೇಲೆ ತಾಯಿ ನಿಂತು, ಬನಶಂಕರಿಯಲ್ಲಿ ನಿಂತು ತಾನು ಈ ತರ ನವರಾತ್ರಿಯಲ್ಲಿ ಪ್ರಸನ್ನನಾಗ್ತೇನೆ, ಭಕ್ತಾದಿಗಳಿಗೆ ನಾನು ಆ ತನ್ನ ಸ್ವಂತ ಸ್ವರೂಪ, ತನ್ನ ತನ್ನ ಸ್ವಂತ ಶಕ್ತಿಯನ್ನು ತೋರಿಸ್ತೇನೆ ಅನ್ನೋದಕ್ಕೆ ಈ ನವರಾತ್ರಿ ಉತ್ಸವ. ಈ ಒಂದು ನಡೆಯುವ ಹತ್ತು ಹನ್ನೊಂದು ದಿವಸದ ಈ ಮಹಾ ಕಾರ್ಯಕ್ರಮಕ್ಕೆ ಎಲ್ಲ ಕಡೆಯಿಂದ ತಾಯಿಯ ಕ್ಷೇತ್ರಕ್ಕೆ ಬಂದು ತಮ್ಮ ಸೇವೆಯನ್ನು ಮಾಡಿಕೊಂಡು ಇಲ್ಲಿ ಪ್ರತಿನಿತ್ಯ ಭೋಜನ ಇದೆ, ಊಟ ಇದೆ. ಆ ಎಲ್ಲ ಒಂದು ಸೌಕರ್ಯ ಇಲ್ಲಿ ಆಡಳಿತ ಮಂಡಳಿಯವರು ಕೊಡ್ತಾ ಮಂಡಳಿಯವರು ಕೊಡ್ತಾರೆ. ಆ ಹನ್ನೊಂದು ದಿವಸ ಬಂದು ಭೋಜನ ಸ್ವೀಕರಿಸಿ ತಾಯಿಯ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು. ಆ ತಾಯಿ ಅಮೃತೇಶ್ವರಿ ಅನುಗ್ರಹ ಸದಾ ಆ ಭಕ್ತರಿಗೆ ಹೊಂದಬೇಕು. ಸದ್ಭಕ್ತರ ಎಲ್ಲ ಬಂದು ಇಲ್ಲಿ ಸೇವೆಯನ್ನು ಮಾಡಿ ಆ ಪ್ರಸಾದವನ್ನು ಸ್ವೀಕರಿಸಿ ಆ ಆ ಮಂಡಳಿಯವರ ಕೃಪೆಗೆ ಪಾತ್ರರಾಗಬೇಕಾಗಿ ಕೇಳ್ಕೊಳ್ತೇನೆ.